news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಮ್ಮ ಹಕ್ಕು ನೆಮ್ಮದಿಯ ಬದುಕಿಗಾಗಿ ನಮ್ಮ ಬೇಡಿಕೆಗಳು ಈಡೇರಲೇಬೇಕು. ನಮ್ಮ ಬೇಡಿಕೆಗಳಾದ ಹಳೆ ಪಿಂಚಣಿ ಯೋಜನೆ ಮರುಜಾರಿಗೆ ಬರಬೇಕು, 7ನೇ ವೇತನ ಆಯೋಗದ ವರದಿಯ ಅನುಷ್ಠಾನ ಆಗಬೇಕು, ಆರೋಗ್ಯ ಸಂಜೀವಿನಿ ಯೋಜನೆಗಳು ಲೋಕಾರ್ಪಣೆಯನ್ನಾಗೊಳಿಸಬೇಕು. ನಮ್ಮೆಲ್ಲರ ಚಿತ್ತ ಸರ್ಕಾರದತ್ತ. ರಾಜ್ಯದ ಎಲ್ಲಾ ಇಲಾಖೆಗಳ ವೃಂದ ಸಂಘಗಳು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ದಿನಾಂಕ 27/2/2024 ಮಂಗಳವಾರ ಬೆಳಗ್ಗೆ 10:30ಕ್ಕೆ ಬೆಂಗಳೂರು ಮೇಕ್ರಿ ಸರ್ಕಲ್ ಹತ್ತಿರ ಕೃಷ್ಣ ವಿಹಾರ ಗೇಟ್ ನಂಬರ್ 1 ಅರಮನೆ ಮೈದಾನದಲ್ಲಿ ಮಹಾಸಮ್ಮೇಳನ ನಡೆಯುತ್ತದೆ. ಮಹಾಸಮ್ಮೇಳನದಲ್ಲಿ ಭಾಗವಹಿಸುವವರಿಗೆ ಬಸ್ ವ್ಯವಸ್ಥೆ ಹಾಗೂ OOD ಸೌಲಭ್ಯವಿದೆ. ಈ ಮಹಾಸಮ್ಮೇಳನಕ್ಕೆ ಆಗಮಿಸುತ್ತಿರುವ ಸರ್ಕಾರಿ ಸಮಸ್ತ ನೌಕರರಿಗೆ ರಾಜ್ಯಾಧ್ಯಕ್ಷರಾದ CS ಷಡಕ್ಷರಿರವರು, ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಹಾಗೂ ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ H ಬಾಲಕೃಷ್ಣರವರು ಸಮಸ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೌಕರರಿಗೆ ಆತ್ಮೀಯ ಸ್ವಾಗತವನ್ನ ಕೋರುತ್ತಿದ್ದಾರೆ. ಬನ್ನಿ, ಭಾಗವಹಿಸಿ, ಸಮ್ಮೇಳನವನ್ನ ಯಶಸ್ವಿಗೊಳಿಸಿ. ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್ಗಳು news karnataka 1ರಲ್ಲಿ ವೀಕ್ಷಿಸಿ. ಪಾವಗಡ ಸಾರ್ವಜನಿಕ ಆಸ್ಪತ್ರೆಗೆ ನಿನ್ನೆ ಶಾಸಕರಾದ HV Venkatesh ಅವರು ದಿಢೀರ್ ಭೇಟಿಯನ್ನ ನೀಡಿದರು. ವೈದ್ಯರ ಸಭೆಯನ್ನು ನಡೆಸಿದ ಅವರು ಚಿಕಿತ್ಸೆಗೆ ಬರುವ ರೋಗಿಗಳನ್ನ ಗೌರವಯುತವಾಗಿ ನಡೆಸಿಕೊಂಡು ರೋಗಿಗಳಿಂದ ಲಂಚ ಪಡೆಯದೆ ಸಕಾಲಕ್ಕೆ ಚಿಕಿತ್ಸೆಯನ್ನ ನೀಡಿ ಪ್ರಾಮಾಣಿಕವಾದ ಸೇವೆಯನ್ನ ನೀಡಬೇಕು ಎಂದು ವೈದ್ಯರಿಗೆ ಖಡಕ್ ಸೂಚನೆಯನ್ನ ನೀಡಿದರು. ಇದೇ ವೇಳೆಯಲ್ಲಿ ಆಸ್ಪತ್ರೆಯಲ್ಲಿನ ಅಶುಚಿತ್ವವನ್ನ ಕಂಡು ಸ್ವಚ್ಛತೆಯನ್ನ ಮಾಡುವ ಸಿಬ್ಬಂದಿರವರನ್ನ ಬಳಿಗೆ ಕರೆಸಿ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಪಾಡಬೇಕೆಂದು ತರಾಟೆಗೆ ತೆಗೆದುಕೊಂಡರು. news karnataka 1 ವರದಿ ನಂದೀಶ್ ನಾಯ್ಕ್ ಪಿ, ಪಾವಗಡ ತಾಲೂಕು ವರದಿ.
ಈಗ ಮಾಡು, ಈಗ ಮಾಡು. ಶಿವ ನನಗೆ ಹಾಸ್ಪಿಟಲ್ ಇನ್ನ ಪೇಷಂಟ್ಗೆಲ್ಲ ಈ ಡಸ್ಟ್ ಅಲರ್ಜಿ ಹೆಂಗಾಗುತ್ತೆ? Sensitive place. ಈಗ ಮಾತಾಡಿ ಬೇವರ್ಸಿ ಆಟ ಆಡೋದು. ಜನ ನೋಡ್ತಾರ, ಡಾಕ್ಟರ್ಗಳು ನೋಡ್ತಾರ ಇಲ್ವಾ? ಏನು ಏನಾಗಿದೆ? ಮತ್ತೆ ನೀವು ನೋಡಲ್ಲ, ನೀವು ಬಂದ ತಕ್ಷಣ ನೋಡಿಲ್ಲ. ಅಣ್ಣ, ಆಡ್ಸು, ನಾನು ಆಡ್ಸು.
ನೀಟಾಗಿ ಇಟ್ಕೊಳ್ರಿ. ಎಷ್ಟು ಜನ ಅವ್ನು 5 ಸಲ ಆಗ್ತಾನೆ, 5 ಸಲ ಮಾಡಿದ್ರೆ ಏನ್ ನಾನು ಹೇಳಿದ್ರೆ ನಾನು ಸೆಟ್ಗಿಟ್ರೆ MLA W ನೋಡ್ರ ಪೇಷಂಟ್. ಅಲ್ಲಿ ನೋಡು, ಕಣ್ಣಿಗೆ ಕಾಣುತ್ತೆ ನೋಡು. ಫುಲ್ ಆಟ ಆಮೇಲೆ ಒಳಗೆ ವರ್ಷದವರು ಈ ಪೋರ್ಷನ್ ಬಿಟ್ಬಿಟ್ಟಿದ್ದಾರೆ. ನೀಟಾಗಿ ಇಟ್ಕೊಳ್ತೀವಿ. ನಾನು ದುಡ್ಡು ತಗೊಳ್ಳಲ್ವಾ? ಯಾರು ಮೇಂಟೈನ್ ಮಾಡೋದು? ಯಾರು ಮೇಂಟೆನೆನ್ಸ್ ಯಾರು? ನೋಡ್ರಿ, ಎಂಟ್ರೆನ್ಸ್ ಅಲ್ಲಿ ಕಸ, ಡಸ್ಟು. ಇದು ಪೇಷಂಟ್ ಹೆಂಗೆ ಚೆನ್ನಾಗಿರ್ತದೆ? ಯಾವ ಊರಮ್ಮ? ಅಯ್ಯೋ, ಹೆಂಗಿದ್ಯಾ? ಸ್ವಲ್ಪ ಇವ್ರನ್ನಾದ್ರೂ ಸ್ವಲ್ಪ ಕೇಳ್ತಾಳ್ರಿ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕಳಿಸಿ, ಇಲ್ಲಿ ಇಲ್ಲಿಲ್ಲ ಆಗಲ್ಲ ಅಂದ್ರೆ.
ಮಂಜುನೇ ಹೇಳಿ.
ಯಮ್ಮ, ಚೆನ್ನಾಗಿದ್ರೆ ಓಕೆ, ಇಲ್ಲ ತುಮಕೂರು ಶಿಫ್ಟ್ ಮಾಡಿಸ್ತೀನಿ. ಏನ್ ತೊಂದರೆ ಇಲ್ಲಲ್ಲ?
ಮತ್ತೆ ಶಿವರ ಸರ್, ಹಾಗೆ ಹೀಗೆ.
ಶಿವರ, ಆಂಧ್ರ. ಏನಮ್ಮ, ಹೆಂಗಿದ್ಯಾ? ಏನ್ ತೊಂದರೆ ಇಲ್ಲಲ್ಲ? ಬೆಂಗಳೂರು. ಚೆನ್ನಾಗಿದ್ಯಾ? ಮಗು? ಸಡನ್ ಆಗಿ.
ಮಕ್ಕಳಿಗೇನಾಗಿದೆ? ಮಕ್ಕಳಿಗೆ ಏನಾಗಿದೆ? ಚೆನ್ನಾಗಿದೆ. ನಾಯಿ ಸ್ವಲ್ಪ ಪ್ಲೇಟ್ಲೆಟ್.
ಇವ್ರನ್ನ ಹುಷಾರು ನೋಡ್ಕೊಳ್ಳಿ.
ಆಯ್ತು.
ಹೋಗ್ಬೇಡಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.